ಕಳೆದ 3 ದಿನಗಳಲ್ಲಿ Gadag ಜಿಲ್ಲೆಯಲ್ಲಿ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿ ನಾವು ಯಾರು ಈ ಗ್ಯಾಂಬ್ಲಿಂಗ್ ಆಡೋರ ಮೇಲೆ ಭಾಳಷ್ಟು ಪ್ರಕರಣಗಳನ್ನು ದಾಖಲು ಮಾಡಿರ್ತೀವಿ. ಇಲ್ಲಿ ನಾರ್ಮಲಿ ನಾವು ನೋಡಿರೋದು ಏನು ಅಂತ ಹೇಳಿದರೆ, Gadag ಜಿಲ್ಲೆಯಲ್ಲಿ ಈ ದೀಪಾವಳಿ ನಡೆಯೋ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ ಆದ ನಂತರ ಈ ದೀಪ ಕಾಯದ ನೆಪದಲ್ಲಿ ಹಲವಾರು ಜನರು ಜೂಜಾಟ ಆಡ್ತಾರೆ ಅಂತ ಹೇಳಿ ನಮಗೆ ಇಂಥದ್ದೊಂದು ಪ್ರಾಕ್ಟೀಸ್ ನಡೆಯುತ್ತೆ ಅಂತ ಹೇಳಿ ನಮಗೆ ಮಾಹಿತಿ ಇರುತ್ತೆ. ಆ ನಿಟ್ಟಲ್ಲೇ ನಾವು ಆಲ್ರೆಡಿ ಒಂದು ವಾರ್ನಿಂಗ್ ಕೂಡ ನಾವು ನೀಡಿರ್ತೀವಿ Gadag ಜಿಲ್ಲೆ ಪೊಲೀಸ್ ವತಿಯಿಂದ. ಯಾರು ಈ ಥರ ಆಡ್ತಾರೆ ಅವ್ರ ಮೇಲೆ ನಾವು ಕಠಿಣವಾಗಿ ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ನಾವು ಆ ರೀತಿ ಹೇಳಿದ ಪ್ರಕಾರನೇ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಟೀಮ್ಸ್ನ ರಚನೆ ಮಾಡಿದ್ವಿ ಈ ಒಂದು ಸಂದರ್ಭದಲ್ಲಿ. ಮತ್ತು ಭಾಳಷ್ಟು ಇನ್ಫಾರ್ಮೆಂಟ್ಸ್ನ ನಾವು ರೆಡಿ ಮಾಡಿದ್ದು, ಅವರಿಂದ ಮಾಹಿತಿ ತೆಗೆದು ನಾವು Gadag ಜಿಲ್ಲೆಯ ಎಲ್ಲ ಠಾಣಾ ವ್ಯಾಪ್ತಿಯಲ್ಲಿನೂ ಕೇಸಸ್ನ ದಾಖಲು ಮಾಡಿರ್ತೀವಿ. ಒಟ್ಟು Gadag ಜಿಲ್ಲೆಯಲ್ಲಿ 3 ದಿನದಲ್ಲಿ ನಾವು 61 ಜೂಜಾಟ ಕೇಸಸ್ನ ದಾಖಲು ಮಾಡಿ 463 ಜನದ ಮೇಲೆ ಕಾನೂನು ರೀತಿಯಲ್ಲಿ ದಸ್ತಗಿರಿ ಕೂಡ ಮಾಡಿರ್ತೀವಿ. ಒಟ್ಟು ನಾವು 5,15,650 ರೂಪಾಯಿಗಳನ್ನು ವಶಪಡಿಸ್ಕೊಂಡಿದ್ದು, ಈ ಎಲ್ಲ ಪ್ರಕರಣಗಳ ಮುಂದಿನ ತನಿಖೆ ಈಗ ಆಗಲೇ ಚಾಲನೆಯಲ್ಲಿ ಇರುತ್ತದೆ.